ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಜೊತೆ ಇದ್ದಾರೆ ಶ್ರೀಯುತ ರವಿಕುಮಾರ್ ಕಂಚನಹಳ್ಳಿ ಅವರು, ಸಾಮಾಜಿಕ ಹೋರಾಟಗಾರರು. ನಾವು ಇತ್ತೀಚೆಗೆ ಮಳವಳ್ಳಿ ತಾಲೂಕಿನ ಹಲಗೂರಿನ ಹಲಗೂರ್ ಎಕ್ಸ್ಪ್ರೆಸ್ ಮಾಲೀಕರಾದಂಥ ಜಮೀರ್ ಅವ್ರಿಗೆ ಒಂದು 6 ಎಕರೆ 26 ಗುಂಟೆ ಒಂದು ಜಾಗದ ವಿಚಾರವಾಗಿ ವಂಚನೆ ಆಗಿತ್ತು ಅಂತ ಒಂದು ಸುದ್ದಿ ಮಾಡಿದ್ವು. ನೀವು ನಮ್ಮ ಪರ್ವ ಟಿವಿಯಲ್ಲಿ ಅದನ್ನು ನೋಡಿದ್ರಿ ಸ್ನೇಹಿತರೆ. ಆದರೆ ಈ ಒಂದು ಹೋರಾಟದಲ್ಲಿ ಸಂಪೂರ್ಣ ತೊಡಗಿಸಿಕೊಂಡಿದ್ದವರು ನಮ್ಮ ಶ್ರೀಯುತ ರವಿಕುಮಾರ್ ಅವರು. ಏನು ದೂರು ಕೊಟ್ಟಾಗಿಂದ ಹಿಡಿದು FIR ಆಗುವವರೆಗೂ ಏನು ಒಂದು ಹೋರಾಟಗಳು ಮತ್ತು ಅದು ಏನು ಒಂದು ಡೆಡಿಕೇಟೆಡ್ ಆಗಿ ಅದರಿಂದ ಒಂದು ಬೆನ್ ಬಿದ್ದಿದ್ರಲ್ಲ, ಆವಾಗ ನಡೆದಂಥ ಎಲ್ಲ ವಿಚಾರಗಳನ್ನ ನಮಗೆ ಶ್ರೀಯುತ ರವಿಕುಮಾರ್ ಅವರು ಈಗ ತಿಳಿಸ್ಕೊಡ್ತಾರೆ.
ಮಳವಳ್ಳಿ ತಾಲೂಕಲ್ಲಿ ಸಾಗ್ಯ ಸರಗೂರು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಅಕ್ರಮದ ಬಗ್ಗೆ ಈಗಾಗಲೇ ನಾವು ಬೆಳಚಲಿದ್ವಿ. ಯಲಗೂರು ಎಕ್ಸ್ಪ್ರೆಸ್ ಮಾಲೀಕರು ಜಮೀರ್ ಅವರು ಅವ್ರಿಗಾಗಿರ್ತಕ್ಕಂಥ ಮೋಸದ ಬಗ್ಗೆ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಅಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳ ದಾಖಲೆಗಳನ್ನ ಕಲೆಕ್ಟ್ ಮಾಡಿ, ಅಂದರೆ AC office, tahsildar ಆಫೀಸಲ್ಲಿ ಡಾಕ್ಯುಮೆಂಟ್ಗಳನ್ನ ಕಲೆಕ್ಟ್ ಮಾಡಿ, ಅದು ಸಂಪೂರ್ಣ ವಿವರಗಳೊಂದಿಗೆ ಒಂದು ಕಂಪ್ಲೇಂಟ್ನ ರೆಡಿ ಇಟ್ಕೊಂಡು ಮಳವಳ್ಳಿ ಟೌನ್ ಇನ್ಸ್ಪೆಕ್ಟರ್ ಹತ್ರ ಬರ್ತೀವಿ. ಮಳವಳ್ಳಿ ಟೌನ್ ಇನ್ಸ್ಪೆಕ್ಟ್ರು ಈಗಾಗಲೇ ನಾವು ಕೇಳಿದ್ರಿ, ಮಳವಳ್ಳಿ ಟೌನ್ ಇನ್ಸ್ಪೆಕ್ಟ್ರು ಹಲಗೂರು ಸ್ಟೇಷನ್ಗೆ ಹೋಗಿ ಅಂತ ಹೇಳ್ತಾರೆ. ಹಲಗೂರು ಸ್ಟೇಷನಲ್ಲಿ ಕಾಲ್ ಮಾಡಿದ್ರೆ ಇಲ್ಲ ನೀವು ಅಲ್ಲೇ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆನಂತರ ಇನ್ಸ್ಪೆಕ್ಟ್ರಿಗೆ ಹೇಳಿದ್ರೆ ಇಲ್ಲ ಇದನ್ನು ನೀವು ASP ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಸೊ ASP ಹತ್ರ ಮಾತಾಡಿದ್ಮೇಲೆ ಇಲ್ಲ ಅದು ಅಲ್ಲೇ ಮಾಡಬೇಕು, ಅಲ್ಲೇ ಮಾಡಿ ಅಂತ ಹೇಳ್ತಾರೆ. ಸೊ ಆನಂತರ ತಗೊಳ್ಳೋದೇ ಇಲ್ಲ, ಮತ್ತು ಏನೇನೋ ಡಾಕ್ಯುಮೆಂಟ್ ಕೇಳ್ತಾರೆ. ಅಷ್ಟೆಲ್ಲ ಡಾಕ್ಯುಮೆಂಟ್ಸ್ ಒದಗಿಸಿದ್ರು ಕೂಡ ಆನಂತರ NCR ಮಾಡ್ತಾರೆ. NCR ಮಾಡಿ ಇದನ್ನು ಸಾಧ್ಯನೇ ಇಲ್ಲ, ಇದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಮತ್ತು ಆರೋಪಿಗಳ ಹತ್ರ ಡಿಸ್ಕಸ್ ಮಾಡಿ ಆರೋಪಿ ಹತ್ರ ಫೋನ್ ಮಾಡಿ ಮಾತಾಡಿದಂಥ ಇನ್ಸ್ಪೆಕ್ಟರ್ ರವಿಕುಮಾರ್, ಸೊ ನಾವು FIR ಮಾಡೋದೇ ಇಲ್ಲ, NCR ಮಾಡಿ ಕ್ಲೋಸ್ ಮಾಡಿ ಅಂತೇಳಿ ಎಲ್ಲ ಹೇಳ್ತಾರೆ. ಇದ್ರ ಮೇಲೆ ನಾವು ಇನ್ಸ್ಪೆಕ್ಟರ್ ದೂರು ಕೊಡ್ತೀವಿ. ಇನ್ಸ್ಪೆಕ್ಟರ್ ವಿರುದ್ಧ ASPಗೆ ದೂರು ಕೊಡ್ತೀವಿ. ASP DYSPಗೆ ಇನ್ಸ್ಪೆಕ್ಷನ್ ಮಾಡಿ ವರದಿ ಕೊಡಿ ಅಂತೇಳಿ ಪುಟಪ್ ಮಾಡ್ತಾರೆ. ಸೊ ಅವ್ರು ಪುಟಪ್ ಮಾಡಿದ್ಮೇಲೆ ಇಷ್ಟು ಸ್ಟೋರಿಗಳು ಇಲ್ಲಿ ತನಕ ನಡೆದಂಥ ಸ್ಟೋರಿಗಳನ್ನ ನಾವು ಇಲ್ಲಿವರೆಗೂ ಕೇಳಿದ್ರಿ. ಸೊ ಈ ಸ್ಟೋರಿ ಎಲ್ಲ ಆದಮೇಲೆ ಇನ್ಸ್ಪೆಕ್ಟ್ರ್ ಮೇಲೆ ಇರ್ತಕ್ಕಂಥ ದೂರು, ಸೊ ದೂರಲ್ಲಿ ತಾನು ಬಚಾವಾಗೋಕ್ಕೋಸ್ಕರ ಮತ್ತೆ ತಾನು ಬಚಾವಾಗಬೇಕು, ಜೊತೆಗೆ FIR ಮಾಡ್ದಂಗೆ ಬ್ಯಾಲೆನ್ಸ್ ಮಾಡಬೇಕು, ಈ ಆರೋಪಿಗಳ ಹತ್ರ ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ಇರ್ತಾರಲ್ಲ ಅವ್ರಿಗೂ ಸಮಾಧಾನ ಮಾಡಬೇಕು ಅಂತೇಳಿ ಒಂದು ಡ್ರಾಮಾ ಸ್ಟಾರ್ಟ್ ಮಾಡ್ತಾರೆ ಇನ್ಸ್ಪೆಕ್ಟ್ರು. ಸೊ ಇನ್ಸ್ಪೆಕ್ಟ್ರು ಈ ಪ್ರಕರಣ ಏನಿದೆ, ನಾವು ತಗೊಂಡು ಇನ್ಸ್ಪೆಕ್ಟರ್ ಹತ್ರ ತಗೊಂಡು ಹೋಗಿದ್ದಂಥ ಪ್ರಕರಣ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ, ನಕಲಿ ವಂಶವೃಕ್ಷ ಸೃಷ್ಟಿ ಮಾಡಿ ಅದನ್ನು ತಾಲೂಕು ಕಚೇರಿಗೆ ಸಲ್ಲಿಸಿ ಖಾತೆ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅಂತೇಳಿ ನಮ್ದೂರು. ಸೊ ಇದು ಸಿವಿಲ್ ಪ್ರಕರಣ ಅಲ್ಲ, ಇದು ಕ್ರಿಮಿನಲ್ ಪ್ರಕರಣ, ಕ್ರಿಮಿನಲ್ ಅಪರಾಧ ಮಾಡಿರ್ತಕ್ಕಂಥ ಪ್ರಕರಣ. ಸೊ ಈ ಕ್ರಿಮಿನಲ್ ಅಪರಾಧ ಮಾಡಿರುವಂಥ ಪ್ರಕರಣ ಈಗಾಗಲೇ ಇದೇ ಸ್ಟೇಷನಲ್ಲಿ ಇಂಥದ್ದೇ ಒಂದು ಪ್ರಕರಣದಲ್ಲಿ ಅಲ್ಲಿ FIR ಆಗಿದೆ, ಅದು ರವಿಕುಮಾರ್ ಗೊತ್ತು. ಆದರೂ ಕೂಡ ಈ ಆರೋಪಿಗಳನ್ನ ಓಲೈಕೆ ಮಾಡೋಕ್ಕೆ, ಅವ್ರ ಹತ್ರ ಏನು ಕಮಿಟ್ಮೆಂಟ್ ಆಗಿದ್ರು ಅವ್ರನ್ನ ಸಮಾಧಾನ ಮಾಡೋಕ್ಕೆ, ಸೊ ತಾನು ತಪ್ಪಿಸ್ಕೊಳ್ಳೋಕ್ಕೆ ADPಗೆ ಲೆಟರ್ನ ವರ್ಗಾವಣೆ ಮಾಡ್ತಾರೆ.
ಸರ್, ADP ಅಂದರೆ ಏನು ಸರ್?
Sir, assistant director of prosecution ಅಂತೇಳಿ, ಸೊ ಕನ್ನಡದಲ್ಲಿ ಸಹಾಯಕ ಅಭಿಯೋಜಕ ನಿರ್ದೇಶಕರು ಅಂತೇಳಿ.
ಅಂದರೆ ಇವರ ಕರ್ತವ್ಯ ಏನು ಮತ್ತು ಇವರು ಎಲ್ಲಿ ವರ್ಕ್ ಮಾಡ್ತಾರೆ ಸರ್ ಇವರು ADP?
Sir, ಇವರು ಪ್ರತಿ ಜಿಲ್ಲಾ SP ಆಫೀಸಲ್ಲಿ ಅವ್ರಿಗೊಂದು ಕಚೇರಿಯನ್ನೇ ಕೊಟ್ಟಿರ್ತಾರೆ. SP ಆಫೀಸಲ್ಲಿ ಕಚೇರಿ ತೆಗೆದು ಅವರೊಬ್ರು ಇರ್ತಾರೆ, ಅವರೊಬ್ರು ಅಡ್ವೊಕೇಟ್. ಆಕ್ಚುಲಿ ಅಡ್ವೊಕೇಟ್ನ ಇಂಥ ಕಾನೂನುಗಳಲ್ಲಿ, ಇಂಥ ಸಿವಿಲ್ ಪ್ರಕರಣಗಳಲ್ಲಿ ಸೊ ಪೊಲೀಸ್ನವ್ರಿಗೆ ಏನು ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಥವಾ ಏನು ಮಾಡಲಿಕ್ಕೆ ಗೊತ್ತಾಗೋದಿಲ್ಲ, ಅದನ್ನ ಕ್ಲಾರಿಫಿಕೇಶನ್ ಕೇಳೋದಕ್ಕೆ ಅಂತ ADPಗೆ ಪುಟಪ್ ಮಾಡ್ತಾರೆ. ಸೊ ಅದಕ್ಕೆ ಅಂತ ಒಬ್ರು ADP ಇರ್ತಾರೆ, ಅವ್ರಿಗೆ ಸಲಹೆ ಕೊಡೋದಕ್ಕೆ ಪೊಲೀಸ್ನವ್ರಿಗೆ, ಪೊಲೀಸ್ ಅಧಿಕಾರಿಗಳು FIR ಮಾಡಬೇಕಾದ್ರೆ ಅಥವಾ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಏನು ಮಾಡಬೇಕು ಅದು ಗೊತ್ತಾಗದೇ ಇರೋದನ್ನ ಕೇಳೋದಕ್ಕೆ ಅಂತೇಳಿ ADP ಇರ್ತಾರೆ. ಸೊ ಅವ್ರಿಗೆ ಇವರು ಲೆಟರ್ ಪುಟಪ್ ಮಾಡಿ ನಾವೇನು ಮಾಡಬೇಕು ಅಂತ ಕೇಳ್ತಾರೆ.
ಅಂದರೆ ಸಿವಿಲ್ಲು ಮತ್ತು ಕ್ರಿಮಿನಲ್ ಈ ಎರಡರ ಮಧ್ಯೆ ಸ್ವಲ್ಪ ಗೊಂದಲಕ್ಕೊಳಗಾದಾಗ ಸಹಾಯಕ್ಕೆ
ಯಾವುದು ಸಹಾಯಕ್ಕೆ ನಾವೇನು ಮಾಡಬೇಕು ಅಂತ, ಇಂಥ ಪ್ರಕರಣಗಳನ್ನ ನಾವೇನು ಮಾಡಬೇಕು ಅಂತ ಅವ್ರನ್ನ ಕ್ಲಾರಿಫಿಕೇಶನ್ ಕೇಳ್ತಾರೆ. ಒಬ್ಬರು ಅಡ್ವೊಕೇಟ್ಗಳನ್ನ ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ ADP ಅಂತೇಳಿ ಸರ್ಕಾರದಿಂದ. ಸೊ ಅವರು ADPಗಳು ನಾವು ಕೂಲಂಕುಷವಾಗಿ ನಾವು ಕೊಡೋ ಡಾಕ್ಯುಮೆಂಟ್ಸ್ಗಳು ಮತ್ತು ಪೊಲೀಸ್ನವರು ಕೊಡುವಂಥ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಡಾಕ್ಯುಮೆಂಟ್ ಸ್ಟಡಿ ಮಾಡಿ ಇದನ್ನ ಏನು ಮಾಡಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಹೀಗೆ ಮಾಡಬೇಕು ಅಂತ ಉತ್ತರ ಕೊಡ್ತಾರೆ. ಅವ್ರಿಗೆ ಬರೆದಾಕ್ತಾರೆ ಮತ್ತೆ ನೀವು ಇದನ್ನ ಮಾಡಿ ಅಂತ. ಸೊ ಈ ಪ್ರಕರಣದಲ್ಲಿ ಏನಾಗ್ತದೆ, ಇನ್ಸ್ಪೆಕ್ಟ್ರು ADPಯನ್ನು ಕೇಳೋ ಪ್ರಮೇಯ ಬರೋದೇ ಇಲ್ಲ. ಯಾಕೆಂದ್ರೆ ಇದು ಕ್ರಿಮಿನಲ್ ಅಪರಾಧ, ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ, ಅದರ ಮೇಲೆ ಖಾತೆ ಬದಲಾವಣೆ ಆಗಿದೆ, ಈಗಾಗಲೇ ನಕಲಿ ವಂಶನ ಸೃಷ್ಟಿ ಮಾಡ್ತಕ್ಕಂಥ ದಾಖಲೆ ಇದೆ. ಇದು ADP ಅವ್ರಿಗೆ ನಾವು ಏನು ಮಾಡಬೇಕು ಅಂತ ಕೇಳೋ ಪ್ರಮೇಯ ಇಲ್ಲ, ಆದರೂ ಕೂಡ ಬರೀತಾರೆ. ಸೊ ಅವ್ರಿಗೆ ADP ಅವ್ರಿಗೆ ಬರೆದಾದ್ಮೇಲೆ ADP ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಹೋಗಿ ADP ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಇನ್ಸ್ಪೆಕ್ಟ್ರು ಇವ್ರಿಗೆ ಮಾಹಿತಿ ಕೊಟ್ಟಿರ್ತಾರೆ ತಿಮ್ರಾಜುಗೆ. ತಿಮ್ರಾಜ್ ಆರೋಪಿ, ನಮ್ಮ ಆರೋಪಿ A1 ಆರೋಪಿ ತಿಮ್ರಾಜುಗೆ ಮಾಹಿತಿ ಕೊಟ್ಟಿರ್ತಾರೆ. ತಿಮ್ರಾಜು ಹೋಗಿ ADPನೂ ಕಾಂಟ್ಯಾಕ್ಟ್ ಮಾಡ್ತಾರೆ.
ಸರ್, it is legal ಅಂದರೆ ಈ ಥರ ಆರೋಪಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ADPನ ಸಂಪರ್ಕಿಸೋದು ಲೀಗಲ ಇಲ್ಲೀಗಲ ಸರ್?
ಇಲ್ಲ, ಸಂಪರ್ಕ ಮಾಡಬಾರ್ದು ಅಂತೇನಿಲ್ಲ. ನಮ್ಮ ಅಹವಾಲುಗಳನ್ನ ಅವ್ರು ಸಹ ಹೇಳ್ಕೋಬಹುದು, ಅದ್ರ ಭೇಟಿ ಮಾಡಬಾರ್ದು ಅಂತ ಎಲ್ಲೂ ಇಲ್ಲ. ಬಟ್ ADPನ ಭೇಟಿ ಮಾಡಿದ್ರು ಅವರು ಲೀಗಲ್ ಪ್ರೊಸೀಡಿಂಗ್ಸ್ ಏನಿದೆಯೋ ಅದನ್ನ ಮಾಡಲೇಬೇಕಾಗ್ತದೆ. ಅವ್ರನ್ನ ಭೇಟಿ ಮಾಡಬಾರ್ದು ಅಂತೇನಿಲ್ಲ. ಸೊ ಅವ್ರಿಗೆ ಇವರು ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಲಿ ಅಂತ ನಾನು ಅಲ್ಲಿ ಕಳ್ಸಿದ್ದೀನಿ, ಅಲ್ಲಿ ಹೋಗಿ ಮಾಡಿ ಅಂತ ಅವ್ರಿಗೆ ಇನ್ಫಾರ್ಮ್ ಮಾಡಿರ್ತಾರೆ. ಅವ್ರು ಹೋಗಿ ಅವ್ರ ಹತ್ರ ಮಾತಾಡಿರ್ತಾರೆ. ಸೊ ನಮ್ಗೆ ಈ ವಿಷಯ ಗೊತ್ತಾಗುತ್ತೆ. ನಾನು ಕೂಡ ADP ಹತ್ರ ಹೋಗಿ ಡಿಸ್ಕಸ್ ಮಾಡ್ತೇನೆ. ನೋಡಿ, ನಾನು ಈಗಾಗಲೇ ರಾಮನಗರ ADP ಮೇಲೆ ಒಂದು ದೂರ, ADP ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳ ಮೇಲೆ ಒಂದು FIR ಮಾಡಿ, ಅಂದರೆ ಲೋಕಾಯುಕ್ತಕ್ಕೆ ಕೇಸ್ ಫೈಲ್ ಮಾಡಿರ್ತಾನೆ. ಸೊ ಅದನ್ನು ಅವ್ರ ಗಮನಕ್ಕೆ ತರ್ತಾನೆ. ಇದು FIR ಮಾಡಬೇಕಾದಂಥ ಪ್ರಕರಣ, FIR ಮಾಡಬೇಕಿತ್ತು ಈಗಾಗಲೇ, ಆದರೂ NCR ಮಾಡಿಕೊಂಡು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನಿಮಗೆ ಕಳಿಸಿದ್ದಾರೆ, ತಾನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ, ತಾನು ಬಚಾವಕ್ಕೋಸ್ಕರ ಇನ್ಸ್ಪೆಕ್ಟರ್ ನಿಮಗೆ ಕಳಿಸಿದ್ದಾರೆ, ನಿಮ್ಮನ್ನ ಅವ್ರು ನಮ್ಗೆ ವರದಿ ಕೊಟ್ಟಿದ್ದಾರೆ ಅಂತೇಳಿ. ಅವ್ರ ಉದ್ದೇಶ ಏನಿತ್ತು, ಅವ್ರು ನಮಗೆ ಇದು ಸಿವಿಲ್ ಪ್ರಕರಣ ಅಂತ ಕೊಟ್ಟರೆ ನಾವು ಇದನ್ನು ಕ್ಲೋಸ್ ಮಾಡ್ಬೋದು ಅಂತ ಲೆಕ್ಕಾಚಾರ ಇತ್ತು. ADP ಮೇಲೆ ಹಾಕಬೇಕು ಅಂತ ಇನ್ಸ್ಪೆಕ್ಟರ್ ಅವ್ರದ್ದೊಂದು ಪ್ರಯತ್ನ.
ಅಂದ್ರೆ ಇದನ್ನ ಡಿಲೇ ಮಾಡುವಂತ ತಂತ್ರ.
ಡಿಲೇ ಅಲ್ಲ, ಅವ್ರ ಹತ್ರ ಸಿವಿಲ್ ಮ್ಯಾಟ್ರು ಅಂತೇಳಿ ಪ್ರಕರಣನೇ NCR ಕೊಟ್ಟು NOC ಕೊಟ್ಟು ಕ್ಲೋಸ್ ಮಾಡೋದು ಅವ್ರ ಉದ್ದೇಶ.
ಓ, ಅಂದ್ರೆ ಕ್ರಿಮಿನಲ್ ಇಂದ ಬಚಾವ್ ಮಾಡೋಕ್ಕೋಸ್ಕರ.
ಬಚಾವ್ ಮಾಡೋಕ್ಕೋಸ್ಕರ, FIR ಆಗದಂಗೆ ನೋಡ್ಕೊಳ್ಳೋದಕ್ಕೆ, ಆರೋಪಿಗಳ ಪರವಾಗಿ ಮಾಡೋ ಉದ್ದೇಶ ADPಗೆ ಹಾಕ್ತಾರೆ. ಸೊ ADP, ನಾವು ADP ಮಾಡಿದಾಗ ಅವ್ರು ಹೇಳ್ತಾರೆ ಇದು ಸಿವಿಲ್ ಪ್ರಕರಣ ಅಲ್ವಾ ಅಂತ ಹೇಳ್ತಾರೆ. ಆಕ್ಚುಲಿ ಇದು ಸಿವಿಲ್ ಪ್ರಕರಣ ಅಲ್ಲ, ನಾವು ಅವ್ರಿಗೆ ಮನವರಿಕೆ ಮಾಡ್ಕೊಡ್ತೀವಿ.
ಸರ್, ಇವಾಗ ಯಾವುದೇ ಒಂದು ವಂಶವೃಕ್ಷ ಅಥವಾ ಇನ್ಯಾವುದೇ ಒಂದು ನೈಜವಾಗಿರುವಂಥ ದಾಖಲೆನ ತಿದ್ದುವುದು ಕ್ರಿಮಿನಲ್ ವ್ಯಾಪ್ತಿಗೆ ಬರುತ್ತಾ?
ಅಪರಾಧ, ಕ್ರಿಮಿನಲ್ ಪ್ರಕರಣ ಇದು.
ಓಕೆ.
ತಿದ್ದೋದು ಅಲ್ಲ, ನಕಲಿ ದಾಖಲೆನ ಸೃಷ್ಟಿ ಮಾಡ್ತಾರೆ ಇದರಲ್ಲಿ.
ಹ್ಮ್ ಹ್ಮ್
ತಿದ್ದೋದು ಬೇರೆ, ಇರೋ ಡಾಕ್ಯುಮೆಂಟ್ನ ತಿದ್ದೋದು.
ಹ್ಮ್
ಇದು ನಕಲಿ ದಾಖಲೆನ ಸೃಷ್ಟಿ ಮಾಡ್ತಾರೆ.
ಹ್ಮ್
ವಂಶಸ್ಥರನ್ನ, ಯಾರೋ ಒಬ್ರು ವಂಶಸ್ಥರನ್ನ ಬಿಟ್ಟು ನಾನು ಒಬ್ನೇ ಮಗ ಅಂತೇಳಿ, ಶೇಖ್ ಮಿರಾಂಗನಿಗೆ ಒಬ್ನೇ ಮಗ, ಅವ್ರಿಗೂ ಒಬ್ನೇ ಮಗ, ನಮ್ಮಪ್ಪ ಒಬ್ನೇ ಮಗ ಅಂತೇಳಿ ಹಿಂಗ್ ಬರ್ಕೊಳಂಗಿಲ್ಲ, ಬರ್ಕೊಂಡಿದ್ದಾರೆ. ಸೊ ಅಂದ್ರೆ ನಕಲಿ ದಾಖಲೆ ಸೃಷ್ಟಿ. ನಾವೇನ್ ಮಾಡ್ತೀವಿ, ಒರಿಜಿನಲ್ ವಂಶವೃಕ್ಷ ಪ್ಲಸ್ ಇವ್ರ ಫೇಕ್ ವಂಶವೃಕ್ಷ ಎರಡೂ ಕೂಡ ಕೊಡ್ತೀವಿ. ಸೊ ಹಂಗಿದ್ದಾಗ ಅವ್ರು ಕೇಳೋ ಪ್ರಮೇಯ ಇರಲಿಲ್ಲ. ಆದರೂ ಅವ್ರನ್ನ ಬಚಾವ್ ಮಾಡೋಕ್ಕೋಸ್ಕರ ಅವರಿಂದ ಇದು ಸಿವಿಲ್ ಪ್ರಕರಣ ಅಂತ ವರದಿ ತಗೊಂಡು ಡಿಸ್ಪೋಸ್ ಮಾಡೋಕ್ಕೋಸ್ಕರ ಪ್ರಯತ್ನ ಮಾಡ್ತಾರೆ. ಸೊ ನಾವು ADP ಹತ್ರ ಮಾತಾಡ್ತೀವಿ. ಆದರೆ ADPಗೆ ಯಾವುದೇ ಪೊಲೀಸ್ ಇಲಾಖೆ ನಮಗೆ ಗೊತ್ತಾಗ್ತಾ ಇಲ್ಲ, ಗೊಂದಲ ಇದೆ, ಏನು ಮಾಡೋದು ಅಂತ ಕೇಳಿದಾಗ ಅವರು ಕ್ಲಿಯರ್ ಕಟ್ ರಿಪೋರ್ಟ್ ಕೊಡಬೇಕು, ಮಾಡಬೇಕು ಅಥವಾ ಬೇಡ ಅಥವಾ ಏನು ಮಾಡಬೇಕು. ಬಟ್ ಈ ಪ್ರಕರಣದಲ್ಲಿ ಅವರು ಕೂಡ ಆರೋಪಿಗಳು ಹೋಗಿ ಭೇಟಿ ಮಾಡಿರ್ತಾರೆ, ನಾವು ಹೋಗಿ ಇದ್ರ ಬಗ್ಗೆ ಮನವರಿಕೆ ಮಾಡಿರ್ತೀವಿ ಈ ಕೇಸ್ ಬಗ್ಗೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ಇದು ನಿಮ್ಮ ಹಂತದಲ್ಲೇ ಪ್ರಕರಣ ಕ್ಲಿಯರ್ ಮಾಡಬೇಕು, ನೀವೇ ಇದನ್ನ ಕ್ಲಿಯರ್ ಮಾಡಿ, ನಿಮ್ಮ ಹಂತದಲ್ಲೇ ಬಗೆಹರಿಸಿ ಅಂತೇಳಿ ರಿಟರ್ನ್ ಬರೀತಾರೆ. ಆಕ್ಚುಲಿ ಅವರು ಕೂಡ ರಿಟರ್ನ್ ಬರೆಯಲ್ಲ, ನಮ್ಗೇನು ಗೊತ್ತಾಗಿಲ್ಲ ಅಂತ ನಾವು ಬರಿತೀವಿ, ಬರ್ದಿರ್ತಾರೆ ಇನ್ಸ್ಪೆಕ್ಟ್ರು. ಇನ್ಸ್ಪೆಕ್ಟರ್ ನಮ್ಗೇನು ಗೊತ್ತಾಗಿಲ್ಲ ಅಂತ ಬರೆದಾಗ ಏನ್ ಮಾಡಬೇಕು ಅಂತ ಕ್ಲಿಯರ್ ಕಟ್ ಹೇಳ್ಬೇಕಿತ್ತು. ಇದು ಕ್ರಿಮಿನಲ್ ಅಪರಾಧ, ಕ್ರಿಮಿನಲ್ ಕೇಸೇ ಫೈಲ್ ಮಾಡಿ ಅಂತ ಬರೀಬೇಕಿತ್ತು. ಆದ್ರೂ ಅವ್ರು ಮಾಡಲ್ಲ. ಬಟ್ ಇನ್ಸ್ಪೆಕ್ಟರ್ ಮೇಲೆ ಇನ್ಸ್ಪೆಕ್ಟರ್ಗೆ ನೀವೇ ಜವಾಬ್ದಾರಿ ಇದ್ರಿ, ನೀವೇ ಮಾಡಿ ಅಂತ ಹೇಳ್ತಾರೆ.
ಅಂದ್ರೆ ಇಬ್ರು ಕೂಡ ತಮ್ಮ ತಮ್ಮ ಜವಾಬ್ದಾರಿಗಳಿಂದ ನುಣುಚ್ಕೊಳ್ಳಲು ಪ್ರಯತ್ನ ಪಡ್ತಾರೆ.
ಇವರು ತನ್ನ ಜವಾಬ್ದಾರಿನ ಹೊಂದ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಸೊ ಈಗ ಇನ್ಸ್ಪೆಕ್ಟರ್ಗೆ ಗೊಂದಲ ಶುರುವಾಯಿತು. ಸೊ ಈಗಾಗಲೇ ಇನ್ಸ್ಪೆಕ್ಟರ್ ಮೇಲೆ ಕೇಸ್ ಇದೆ, ಇನ್ಸ್ಪೆಕ್ಟರ್ ಮೇಲೆ ಇನ್ಸ್ಪೆಕ್ಷನ್ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ಸ್ಪೆಕ್ಟ್ರು DYSPಗೆ ವರದಿ ಕೊಡಬೇಕು ನಾನು ಏನು ಮಾಡಿದೆ ಅಂತ. ಆವಾಗ ವಿಧಿ ಇಲ್ಲದೆ FIR ಮಾಡ್ತಾರೆ.
ಅಂದ್ರೆ ನಮ್ಮ ಸುದ್ದಿ ಬಂದ ಮೇಲೆ.
ಹೌದು, ಸುದ್ದಿ ಬಂದ ಮೇಲೆ, ಸುದ್ದಿ ಸ್ಟೋರಿ ಆದಮೇಲೆ, ನಾನು ಕೊಟ್ಟಿರೋ ದೂರು ಮತ್ತೆ ಆಗಿರೋ ಸ್ಟೋರಿ, ಈ ಎರಡೂ ಇಶ್ಯೂಸ್ ಮೇಲೆ ಇನ್ನು ನಾನು ತಪ್ಪಿಸ್ಕೊಳಕ್ಕಾಗೋದಿಲ್ಲ ಅಂತ ವಿಧಿ ಇಲ್ಲದೆ ಇನ್ಸ್ಪೆಕ್ಟರ್ FIR ಮಾಡ್ತಾರೆ.
ಸರ್, ಇವಾಗ ನೀವು ಎಷ್ಟು ವರ್ಷಗಳಿಂದ ಒಂದು ಈ ಸಾಮಾಜಿಕ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಸರ್, ನಾನು 2012ರಿಂದ ಹೋರಾಟ ಮಾಡ್ಕೊಂಡು ಮೊದಲಿಗೂ.
ಅಲ್ಲಿಗೆ ಆಲ್ಮೋಸ್ಟ್ 13 ವರ್ಷಗಳಾಯಿತು.
ಹಾಂ,
ನಿಮಗೆ ಒಂದು ಸುದೀರ್ಘವಾದಂಥ ಅನುಭವ ಇದೆ.
ಹೌದು.
ಈ ಯಾವ ಕಾನೂನು ಪ್ರಕ್ರಿಯೆಗಳು ಯಾವ್ಯಾವ ರೀತಿ ನಡೀತವೆ, ಯಾವ್ಯಾವ ಇಲಾಖೆ ಅಧಿಕಾರಿಗಳನ್ನ ಯಾವ ರೀತಿ ನಾವು ಕೆಲಸ ಮಾಡೋ ರೀತಿಯಲ್ಲಿ ಅವ್ರಿಗೆ ಒಂದು ಒತ್ತಡನ ಹಾಕ್ಬೋದು ಅಂತ ನಿಮಗೆ ಒಂದು ನಾಲೆಡ್ಜ್ ಇದೆ. ಬಟ್ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಅಥವಾ ನಮ್ಮ ಸಾಮಾನ್ಯ ಪ್ರಜೆ ಕಾನೂನು ಅರಿವಿಲ್ಲದೆ ಇರೋರು ಯಾವ ರೀತಿ ಈ ವಿಚಾರದಲ್ಲಿ ಮುಂದುವರಿಬೇಕು ಸರ್? ಈಗ ಯಾವುದೋ ಒಂದು ಕೆಲಸ ಮಾಡ್ಕೊಳ್ಳೋಕ್ಕೋಸ್ಕರ ನಿತ್ಯ ಹಲವಾರು ಕಚೇರಿಗಳನ್ನ ನಮ್ಮ ಜನಗಳು ಎಡತಾಕ್ತಾ ಇರ್ತಾರೆ. Taluk office, police station, sub register office, panchayat office ಅಥವಾ ಹಲವಾರು ಕಚೇರಿಗಳನ್ನ ಎಡತಾಕ್ತಾ ಇರ್ತಾರೆ. ಅಲ್ಲಿ ಜನಗಳು ಯಾವ ರೀತಿ ಈ ಒಂದು ವಿಚಾರದಲ್ಲಿ ಹೆಜ್ಜೆಗಳಿಡಬೇಕು? ಸುಲಭವಾಗಿ ಕಾನೂನು ಅಂದರೆ ಏನು, ನಮ್ಮ ಸಾರ್ವಜನಿಕ ಸೇವಕರ ಕೈಲಿ ಕೆಲಸಗಳನ್ನ ಮಾಡಿಸ್ಕೊಳ್ಳಿಕ್ಕೆ ಅವರು ಕೆಲಸ ಮಾಡೋ ರೀತಿಲಿ ಯಾವ್ಯಾವ ರೀತಿ ದಾರಿಗಳನ್ನ ಅನುಸರಿಸ್ಬೇಕು ಸರ್? ನಿಮಗೆ ಒಂದು ಸರಳವಾಗಿ ಇದನ್ನ ಒಂದ್ಸರಿ ಹೇಳಿ ಸರ್.
ಸರ್, ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತು ಭ್ರಷ್ಟಾಚಾರ, ಇವತ್ತು ನಡೀತಿರ್ತಕ್ಕಂಥ ಭ್ರಷ್ಟಾಚಾರದ ಸಂದರ್ಭಗಳಲ್ಲಿ ಸುಲಭವಾಗಿ ಮಾಡಿಸ್ಕೊಡೋದು ಕಷ್ಟ ಇದೆ. ಸಾಮಾನ್ಯ ಜನ ಯಾರು ಹೆಚ್ಚಿನ ದುಡ್ಡು ಕೊಡ್ತಾರೋ ಅವ್ರ ಪರ ಕೆಲಸ ಮಾಡೋದು ಸಹಜವಾಗಿ ನಾವು ನೋಡಿದ್ದೇವೆ. ನನ್ನ ಹತ್ರ ಬರೋರು ಸಾಕಷ್ಟು. ನನ್ನ 2012ರಿಂದ ಇಲ್ಲಿವರೆಗೆ ನಾನು ಹೋರಾಟದಲ್ಲಿ ಸಾಕಷ್ಟು ಅಮಾಯಕರುಗಳ ಪ್ರಕರಣಗಳನ್ನ ಅಟೆಂಡ್ ಮಾಡಿದ್ದೀನಿ. ಅದರಲ್ಲಿ ಪೊಲೀಸ್ ಸ್ಟೇಷನ್ ಜಾಸ್ತಿ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಂಪ್ಲೇಂಟ್ ತಗೊಳ್ಳೋದಿಲ್ಲ, ತಗೊಂಡ್ರು ಡ್ರಾಮಾ ಮಾಡ್ತಾರೆ ಅಥವಾ ಕರೆದು ರಾಜಿ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಅವ್ರ ಕೆಲಸನೇ ಮಾಡ್ಕೊಳ್ಳೋದಿಲ್ಲ. ರಾಜಿ ಮಾಡಿದ್ರು ಕೂಡ ಯಾರು ಬಲಾಢ್ಯರು ಇರ್ತಾರೋ ಅವ್ರ ಪರ ಬ್ಯಾಲೆನ್ಸ್ ಮಾಡೋದಂಥ ಪ್ರಕರಣಗಳು ಸಾಕಷ್ಟಿದ್ದಾವೆ. ಸೊ ಮತ್ತು ಈ ತಾಲೂಕು ಕಚೇರಿಗಳು, ಬೇರೆ ಬೇರೆ ಇಲಾಖೆಗಳಲ್ಲಿ ಯಾವುದೂ ಕೂಡ ಸುಲಭವಾಗಿ ಯಾವ ಕೆಲಸನೂ ಮಾಡ್ಕೊಡೋದಿಲ್ಲ. ಸೊ ಅವಾಗ ನಾವು ಮಾಡಬೇಕಾಗಿರೋದು, ಸಾಮಾನ್ಯ ಜನಗಳು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಅವರ ಈ ಸೀನಿಯರ್ ಆಫೀಸರ್ಸ್ಗಳು, ಹಿರಿಯ ಅಧಿಕಾರಿಗಳು ಯಾರಿರ್ತಾರೋ ಅವ್ರುಗಳಿಗೆ ರೈಟಿಂಗಲ್ಲಿ ದೂರು ಕೊಟ್ಟು, ಅವ್ರೇನು ದುಡ್ಡು ಕೇಳ್ತಾರೆ ಕೊಡೋದು ಬೇಡ. ಅವ್ರು ಬರೋ ಎಷ್ಟು ದಿವಸ ಇಟ್ಕೋತಾರೆ, ಅವ್ರ ಸೀನಿಯರ್ ಆಫೀಸರ್ಸ್ಗಳು ದೂರು ಕೊಡಿ. ಸಾಮಾನ್ಯ ಜನಕ್ಕೆ ದೂರು ಕೊಟ್ಟಾಗ ಮಾಡ್ತಾರೆ. ಈಗ ನಾನು ಇವಾಗ ಇನ್ಸ್ಪೆಕ್ಟ್ರ್ ಮೇಲೆ ನೇರವಾಗಿ ದೂರು ಕೊಟ್ಟು ಧೈರ್ಯವಾಗಿ ಮೀಡಿಯಾ ಮುಂದೆ ಸ್ಟೋರಿ ಮಾಡಿದ್ದೀನಿ ನನ್ನ ಅನುಭವದ ಮೇಲೆ. ಬಟ್ ಈ ಎಲ್ಲ ಜನಗಳು ಹಂಗೆ ಮಾಡೋಕ್ಕಾಗೋದಿಲ್ಲ ಸರ್, ಹೆದರ್ತಾರೆ. ಜೊತೆಗೆ ನನ್ನ ಕೆಲವು ಜನ ನೋಡಿದ್ದೇನೆ, ಅವ್ರದ್ದೇನು ಯಾರಾದರೂ ಒಬ್ಬ, ನಾನು ಆ್ಯಕ್ಚುಲಿ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಒಂದು ಹಿಂಗೆ ಆಗಿತ್ತು. ವಿರೂಪಾಕ್ಷಿಪುರ ಪಂಚಾಯತಿ ಸೆಕ್ರೆಟ್ರಿ ದುಡ್ಡು ಕೇಳ್ತಿದ್ದಾರೆ, ಸೊ ಅವ್ರನ್ನ ಏನಾದರೂ ಮಾಡ್ಬೇಕು ಅವ್ರಿಗೆ ಅಂತೇಳಿ. ಸೊ ನಾವು ಏನು ಮಾಡ್ತೀವಿ, ಲೋಕಾಯುಕ್ತಕ್ಕೆ ಹೋಗಿ ದೂರು ಕೊಟ್ವಿ. ಲೋಕಾಯುಕ್ತ ದೂರು ಕೊಟ್ಬಿಟ್ಟು ಅವ್ರು ನಾಳೆ ಬಂದು ಅವ್ರನ್ನ ಟ್ರ್ಯಾಪ್ ಮಾಡಬೇಕು, ಅಷ್ಟೊತ್ತಿಗೆ ಅವ್ರು ಏನಾಗುತ್ತೆ ಇವಾಗ ಅಂತ ಕೇಳ್ತಾರೆ. ಸೊ ಅವ್ರು ಅರೆಸ್ಟ್ ಮಾಡ್ಕೊಂಡು ಜೈಲಿಗೆ ಕರ್ಕೊಂಡು ಹೋಗ್ತಾರೆ ಅಂದರೆ, ಓ ಸರ್ ನಮ್ಮಿಂದ ಅನ್ನ ಕಿತ್ಕೊಬಿಡ್ತಾರೆ, ಹಂಗಾದ್ರೆ ಬೇಡ ಅಂತ ಹೊರಟೋಯ್ತಾರೆ. ಹಿಂಗೆ ಸಾಮಾನ್ಯ ಜನಗಳು ಅನುಕಂಪಕ್ಕೆ ಬಿದ್ದೋಗ್ಬಿಡ್ತಾರೆ. ಆಮೇಲೆ ನಮ್ಗೆ ಏನಾದರೂ ಸಮಸ್ಯೆ ಆಗುತ್ತೆ ಅನ್ನೋ ಭಯ ಒಂದು ಕಡೆ, ಅವ್ರಿಗೆ ಏನಾದರೂ ಆಗುತ್ತೆ ಅಂದರೆ ಇನ್ನು ಮುಂದೆ ನಮ್ಗೇನಾದರೂ ತೊಂದರೆ ಕೊಡ್ತಾರೆ ಅನ್ನೋ ಭಯ. ಹಂಗಾಗಿ ಅವರು ದೂರು ಕೊಡೋದು ನಿಲ್ಲಿಸ್ಬಿಡ್ತಾರೆ. ದೂರು ಕೊಡಬೇಕು, ಧೈರ್ಯವಾಗಿ ದೂರು ಕೊಡಬೇಕು. ಸೀನಿಯರ್ ಆಫೀಸರ್, ನಾನು ಇನ್ಸ್ಪೆಕ್ಟರ್ ಮೇಲೆ SP ದೂರು ಕೊಟ್ಟೆ. ಸೊ ವಿಧಿ ಇಲ್ಲದೆ ಮಾಡಿದ್ರು. ಸೊ ಹಂಗೆ ಅವರು ಅವ್ರದ್ದೇ ಆದ ಪ್ರಯತ್ನಗಳು. ಈ ಪೊಲೀಸ್ ಸ್ಟೇಷನ್ ಆದರೆ ಪೊಲೀಸ್ ದೂರು ಪ್ರಾಧಿಕಾರ ಅಂತಿದೆ, ಅಲ್ಲಿಗೆ ದೂರು ಕೊಡ್ಬೋದು. ಅಲ್ಲಿರೋರು ಪೊಲೀಸ್ನವರೇ, ಅವ್ರು ಎಷ್ಟು ಮಟ್ಟಿಗೆ ಅಷ್ಟು ಸರ್ಕಸ್ ಮಾಡ್ತಾರೋ ಗೊತ್ತಿಲ್ಲ. ಆದರೂ ನಮ್ಮ ಪ್ರಯತ್ನಗಳು ನಾವು ಮಾಡಬೇಕು. ಸೀನಿಯರ್ ಆಫೀಸರ್ಸ್ಗೆ ದೂರು ಕೊಡಬೇಕು. ಸೊ ಒಂದು ವೇಳೆ ಅವರು ತಾಲೂಕು ಕಚೇರಿಗಳಲ್ಲೂ ಅಷ್ಟೇ, ಅವ್ರೇನಾದ್ರು ಮಾಡದೇ ಇರುವಂಥ ಕೆಲಸಗಳು ಮಾಡಲಿಲ್ಲ ಅಂದರೆ ವಿಧಿ ಇಲ್ಲ, ಅವ್ರ ಮೇಲಧಿಕಾರಿಗೆ ದೂರು ಕೊಡಬೇಕು. ಅವರು ಮಾಡಲಿಲ್ಲ ಅಂದರೆ ಲೋಕಾಯುಕ್ತಕ್ಕೆ ಒಂದು ಕೇಸ್ ಫೈಲ್ ಮಾಡಬೇಕು.
ದೂರು ಕೊಡುವಂಥ ಸಂದರ್ಭಗಳಲ್ಲಿ ಮೌಖಿಕ ದೂರು ಬೆಟರ, ಲಿಖಿತ ದೂರು ಬೆಟರಾ ಸರ್?
ಲಿಖಿತವಾಗಿ ಕೊಡಬೇಕು ಸರ್.
ಲಿಖಿತವಾಗಿ ಕೊಡಬೇಕು.
ಲಿಖಿತವಾಗಿ ಕೊಡವು, ದಾಖಲೆಗಳು ಕೊಡೋವೇ ಮಾಡೋದು ಕಷ್ಟ ಇದೆ ಇವತ್ತು.
ಈಗ ಸರ್, ಕೆಲವೊಂದು ಸತಿ ಲಿಖಿತವಾಗಿ ನಾವು ಡೈರೆಕ್ಟಾಗಿ ಕೊಡೋಕೆ ಹೋದಾಗಲೂ ಕೆಲವೊಂದು ಸತಿ ನಿರಾಕರಿಸ್ತಾರೆ.
ಇಲ್ಲ, ಟಪಾಲಲ್ಲಿ ತಗೊಳ್ಳೇಬೇಕು, ತಗೊಳ್ಳೇಬೇಕು.
ಟಪಾಲ್ ಅವ್ರು ತಗೊಳ್ಳೇಬೇಕಾ? ರಿಜಿಸ್ಟರ್ ಪೋಸ್ಟ್ ಮಾಡ್ಲು ಕೊಡ್ಬೋದಾ?
ಅದೇ ಧಾರಾಳ ರಿಜಿಸ್ಟರ್ ಪೋಸ್ಟ್ ಮಾಡೋಕ್ಕೂ ಅವಕಾಶ ಇದೆ. ಟಪಾಲಲ್ಲಿ ತಗೊಂಡಿಲ್ಲ ಅಂದ್ರೆ ರಿಜಿಸ್ಟರ್ ಪೋಸ್ಟ್ ಮಾಡಬೇಕು. ಸೊ ಸಾಕಷ್ಟು ಅಕ್ರಮಗಳು ನಡೀತಿದೆ, ಸಾಕಷ್ಟು ದೌರ್ಜನ್ಯಗಳು ನಡೀತಾ ಇದೆ.
ಅದೇ ಸರ್, ನಮ್ಮ ರಾಜ್ಯದ ಎಲ್ಲ ಕಚೇರಿಗಳಲ್ಲೂ ಕೂಡ ಟಪಾಲ್ ಸೆಕ್ಷನ್ ಇದೆಯಾ?
ಎಲ್ಲ ಕಚೇರಿಗಳು ಇರಲೇಬೇಕು, ಇರುತ್ತೆ ಇರುತ್ತೆ ಇರುತ್ತೆ.
ಇರುತ್ತೆ. ಓಕೆ.
ಯಾವುದೇ ಅರ್ಜಿ ರೆಫ್ಯೂಸ್ ಮಾಡೋಂಗಿಲ್ಲ, ತಗೊಳ್ಳೇಬೇಕು, ತಗೋತಾರೆ.
ಅಂದರೆ ಸರ್, ಈಗ ನಾವು ಬರೆಯುವಂಥ ಅರ್ಜಿನ ಎರಡು ಕಾಪಿ ಮಾಡಿಕೊಂಡು ಒಂದಕ್ಕೆ ಸಿಗ್ನೇಚರ್ ಅವರಿಂದ ಒಂದು ಸೀಲು ಸಿಗ್ನೇಚರ್ ತಗೋಬೇಕು.
ಅದು ಸಹಜ, ಅದು ಕಾಮನ್ ಪ್ರೋಸೆಸ್, ಅದು ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಹತ್ರ ದಾಖಲೆ ಬೇಕು, ಪಂಚಾಯತಿಗಾಗಲಿ ಎಲ್ಲೇ ಆಗಲಿ.
ಸರ್, ನಾನು ಒಂದು ಇತ್ತೀಚೆಗೆ ನಡೆದಂಥ ಒಂದು ಘಟನೆ ಸರ್, ಒಂದು ವಾರ ಅಷ್ಟೇ ಆಗಿರೋದು.
ಹ್ಞೂ
ಒಂದು ಕೊಲೆ ಕೇಸ್ ಪತ್ತೆ ಹಚ್ಚಿ ಆ ಪ್ರಕರಣದಲ್ಲಿ ಸಾಕ್ಷಿದಾರನಿಗೆ ಒಂದು ಬೆದರಿಕೆ ಹಾಕುವಂಥ ಒಂದು ಘಟನೆ ನಡೀತಾ ಇತ್ತು.
ಹ್ಞೂ
ಆ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಹೋಗಿ ನಾನು ಒಂದು ಸಾಕ್ಷಿದಾರನ ಕೈಲಿ ಅರ್ಜಿ ಕೊಡಿಸ್ದೆ.
ಹ್ಞೂ ಹ್ಞೂ
ಆ ವ್ಯಕ್ತಿ ಪೊಲೀಸರು ಏನು ಹೇಳಿದ್ರು ಅಂತಂದರೆ, ಇದು ಕೊಡೋ ಅವಶ್ಯಕತೆ ಇರಲಿಲ್ಲ, ನಿಮ್ಮ ಲಿಮಿಟ್ಸಲ್ಲೇ ಕೊಡ್ಬೋದಿತ್ತು. ಈಗ ನಾವು ಎಲ್ಲಿ ಯಾವ ಒಂದು ಠಾಣೆಯ ವ್ಯಾಪ್ತಿಯಲ್ಲಿ ಕ್ರೈಮ್ ಆಗಿದೆಯೋ ಅವ್ರಿಗೆ ಹೋಗಿ ದೂರು ಕೊಟ್ವು. ಅವರು ಹಾಗಲ್ಲ ಸರ್, ನೀವು ಅಲ್ಲೇ ನಿಮ್ಮ ಸ್ಟೇಷನ್ ಲಿಮಿಟ್ಸಲ್ಲೇ ಕೊಡ್ಬೋದು ಅಂತ ಹೇಳಿದ್ರು. ಆಯಿತು ತಗೊಳ್ಳಿ ಅಂದ್ಬಿಟ್ಟು ಕೇವಲ ಒಂದು ಖಾಲಿ ಸಿಗ್ನೇಚರ್ ಹಾಕಿ ಕೊಡ್ತಾಯಿದ್ರು. ಯಾರಿಗೆ? ಸಾಕ್ಷಿದಾರನಿಗೆ.
ಹಾಂ ಹಾಂ ಹಾಂ
ನಾನು ಇಂಟರ್ಫಿಯರ್ ಆಗಿ ಏನು ಮಾಡಿದೆ, ನಿಮ್ಮ ಠಾಣೆದು ಸೀಲ್ ಹಾಕೊಡಿ ಅಂತ ಸೀಲ್ ಹಾಕ್ಸ್ಕೊಂಡೆ.
ಓಕೆ, ಹಾಂ,
ಅಂದರೆ ಸೀಲ್ಗೂ ಒಂದು ಮಹತ್ವ ಇರುತ್ತಲ್ವ ಸರ್?
100%.
ಓಕೆ ಓಕೆ ಸರ್, ಇವಾಗ ನಮ್ಮ ರಾಜ್ಯದಲ್ಲಿ ನಾನು ಈಗ ಪತ್ರಕರ್ತನಾಗಿ 4 ವರ್ಷಗಳಾಯಿತು ಸರ್.
ಹ್ಞೂ ಹ್ಞೂ
ಇವನ್ ನಾನು ಕೂಡ ಒಂದು 15, 20, 25 ವಯಸ್ಸಿದ್ದಾಗ ನಾಲೆಡ್ಜ್ ಇಲ್ಲದೇ ಸಾಕಷ್ಟು ಶೋಷಣೆಗೆ ನಾನು ಒಳಗಾಗಿದ್ದೇನೆ.
ಹ್ಞೂ ಹ್ಞೂ
ಇವತ್ತು ನನಗೆ ನಾಲೆಡ್ಜ್ ಇದೆ, ಆ ಕಾರಣಕ್ಕೋಸ್ಕರ ನನ್ನನ್ನು ಯಾರೂ ಶೋಷಣೆ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇವಾಗ ನಮ್ಮ ಜನಗಳಿಗೆ, ಈಗ ಆಲ್ಮೋಸ್ಟು ನಮ್ಮ ಜನಗಳಿಗೆ ಯಾವುದೇ ಒಂದು ವಿಚಾರನ ಎದುರಿಸಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟದ ನಾಲೆಡ್ಜ್ ಅವಶ್ಯಕತೆ ಇದೆಯಾ ಇಲ್ವಾ ಸರ್?
ಹೌದು, 100%. ಅವ್ರು ಮಾಡ್ತಕ್ಕಂಥ ಪ್ರಕರಣಗಳು ಅಂದರೆ ಅವರು ಆಗಿರ್ತಕ್ಕಂಥ ಅವರು ಏನು ನೊಂದಿರ್ತಾರೋ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅದ್ರದ್ದೇ ಅದು ಆ ವಿಚಾರದಲ್ಲಿ ಯಾರು ಲೀಗಲ್ ಅಡ್ವೈಸರ್ಸ್ ಅಂತ ಇರ್ತಾರೆ, ಕಾನೂನು ಸಲಹೆಗಾರರು ಅಂತ ಇರ್ತಾರೆ. ಪ್ರತಿ ಜಿಲ್ಲೆಯಲ್ಲೂ ಕಾನೂನು ಸಲಹೆಗಾರರು ಇರ್ತಾರೆ. ಅವ್ರುಗಳನ್ನ ಹೋಗಿ ಈ ಪ್ರಕರಣದಲ್ಲಿ ಏನು ಮಾಡಬೇಕು ಅಂತ ಅದಕ್ಕೆ ಅದನ್ನು ಅವ್ರ ನಾಲೆಡ್ಜ್ ಬೆಳೆಸ್ಕೋಬೇಕು. ಸೊ ಅವರು ಅವ್ರ ನಾಲೆಡ್ಜ್ ಬೆಳೆಸ್ಕೊಂಡ್ರೆ ಅವ್ರು ನೇರವಾಗಿ ಫೇಸ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸೊ ಮಧ್ಯವರ್ತಿಗಳು ಅಥವಾ ಇನ್ನೊಬ್ರು ಇನ್ನೊಬ್ರು ಕೆಲವರು ಯಾರು ಹೆಂಗೆ ತೊಂದರೆ ಕೊಡ್ತಾರೆ ಹೇಳಕ್ಕೆ, ನಾವು ಇದೇ ಪ್ರಕರಣದಲ್ಲಿ ನೋಡಿದ್ದೀವಿ, ಸಾಕಷ್ಟು ಜನ ಮಧ್ಯದಲ್ಲಿ ಬಂದವರು ಸಿಕ್ಕಾಪಟ್ಟೆ ತೊಂದರೆಗೆ ಸಿಕ್ಕಿಸಿದ್ರೆ ಈಗಾಗಲೇ ತೊಂದರೆಗೊಳಗಾಗಿರ್ತಾರೆ ಅವರು. ಮಧ್ಯವರ್ತಿಗಳು ಬಂದು ಮತ್ತೆ ಇನ್ನೂ ಕೆಲವು ಸಮಸ್ಯೆಗಳು ಸಿಕ್ಕಿಸ್ತಾರೆ. ಸೊ ಬೇರೆ ಬೇರೆ ಡ್ರಾಮಾ ಮಾಡಿಕೊಂಡು. ಹಂಗಾಗಿ ನೇರವಾಗಿ ಕಾನೂನು ಸಲಹೆಗಾರರು ಅಂತ ಇರ್ತಾರೆ ಪ್ರತಿ ಕೋರ್ಟ್ ಜಿಲ್ಲಾ ವ್ಯಾಪ್ತಿಯಲ್ಲಿ ಒಂದು ಪ್ರತಿ ಕೋರ್ಟ್ಗಳಲ್ಲೂ ಉಚಿತ ಕಾನೂನು ಸಲಹೆಗಾರರು ಅಂತ ಇರ್ತಾರೆ. ಸೊ ಅವ್ರುಗಳ ಹತ್ರ ಹೋಗಿ ನಮ್ಮದೇ ನಾವು ಯಾವ ಪ್ರಕರಣಗಳಿಗೆ ಅಟೆಂಡ್ ಮಾಡ್ತಾ ಇರ್ತೀವೋ ಆ ಪ್ರಕರಣಗಳಿಗೆ ಅವ್ರ ಹತ್ರ ನಾಲೆಡ್ಜ್ ತಗೊಳ್ಳೋದು, ಅದನ್ನು ನಾವು ಮುಂದುವರ್ಸೋದು ಉತ್ತಮ.
ಸರ್, ಇವಾಗ ನಮ್ಮ ದೇಶದ ಅತಿ ದೊಡ್ಡ ಪಿಡುಗು ಭ್ರಷ್ಟಾಚಾರ, ಲಂಚ. ಯಾವುದೇ ಒಂದು ಸರ್ಕಾರಿ ಕಚೇರಿಗಳಿಗೆ ಹೋದರೆ ಸಾರ್ವಜನಿಕ ಸೇವಕರಿಗೆ ನಾವು ಲಂಚ ಕೊಡುವಂಥ ಒಂದು ಅನಿವಾರ್ಯ ಪರಿಸ್ಥಿತಿಲಿ ನಾವು ಬದುಕ್ತಾ ಇದ್ದೀವಿ ಸರ್. ಇವಾಗ ಲಂಚ ತೆಗೆದುಕೊಳ್ಳೋದು ಎಷ್ಟು ತಪ್ಪೋ, ಕೊಡೋದು ಕೂಡ ಅಷ್ಟೇ ತಪ್ಪಲ್ವ ಸರ್?
ಹೌದು. ನಮ್ಮ ಸಾಮಾನ್ಯ ಜನ ಲಂಚ ಕೊಡೋ ವಿಚಾರದಲ್ಲಿ ಏನಾಗ್ತದೆ, ಈ ಕೆಲವರು ಎರಡು ವರ್ಗ, ಎರಡು ಮೂರು ವರ್ಗಗಳಿದೆ ಲಂಚ ಕೊಡೋದು ಮತ್ತು ತಗೊಳ್ಳೋದ್ರಲ್ಲಿ. ಕಾನೂನುಬದ್ಧವಾಗಿರೋದಕ್ಕೆ ಲಂಚ ಕೊಡೋ ಪ್ರಮೇಯ ಬರಲ್ತು. ಈ ಕಾನೂನುಬದ್ಧವಾಗಿ ಇಲ್ಲದೆ ಇರ್ತಕ್ಕಂಥ ಇಲ್ಲಿಗಲ್ ಆಗಿ ಮಾಡೋಕ್ಕೋಸ್ಕರ ಸಾಕಷ್ಟು ಲಂಚಗಳು ಕೊಡ್ತಾರೆ. ಅದನ್ನು ನಾವು ಏನು ಮಾಡೋಕ್ಕೆ ಬರೋದಿಲ್ಲ. ನಾವು ನಮ್ಮದೇ ಆದ ರೀತಿ ಹೋರಾಟಗಳು ಮಾಡಬೇಕೇ ವಿನಃ ನಾವು ಅದನ್ನು ತಿಳಿದು ಮಾಹಿತಿ ತಿಳಿಯೋವರೆಗೂ ಮಾಡಬೇಕು. ಬಟ್ ಇಲ್ಲಿ ಸಾಮಾನ್ಯ ಜನಗಳ ಬಗ್ಗೆ ಮಾತಾಡೋದಾದರೆ, ಸಾಮಾನ್ಯ ಜನ ಏನು ಮಾಡ್ತಾರೆ, ತನ್ನ ಕೆಲಸ ಆಗಲಿ ಅನ್ನೋ ಕಾರಣಕ್ಕೆ ತನ್ನ ಆಗ್ಬೇಕಷ್ಟೇ, ಅವ್ರಿಗೆ ಇನ್ನೇನು ಬೇರೆ ಏನು ಗೊತ್ತಿರಲ್ತು, ಕೊಡದೆ ಹೋದ್ರೆ ನಮ್ಮ ಕೆಲಸ ಆಗೋದೇ ಇಲ್ಲ ಅನ್ನೋ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಈಗ ನಾವು ದುಡ್ಡು ಕೊಡಲೇಬೇಕು, ದುಡ್ಡು ಕೊಟ್ಟರೆ ಮಾತ್ರ ನಾವು ಕೆಲಸ ಮಾಡ್ತೀವಿ ಅನ್ನೋ ವಾತಾವರಣ, ನಮ್ಮ ಕೆಲಸ ಆಗುತ್ತೆ ಇಲ್ಲ ಅಂದ್ರೆ ಆಗಲ್ಲ ಅಂತೇಳಿ ಕೂಲಿ ಮಾಡೋ ಜನ ತಂದು ಕೊಡ್ತಾರೆ. ಇಲ್ಲೊಬ್ಬ ತಹಸೀಲ್ದಾರರು ಅವ್ರಿಗೆ ಬರ್ತಿರೋ ಸಂಬಳ ಲೆಕ್ಕ ಹಾಕಿದ್ರೆ, ಇವ್ರು ಕೂಲಿ ಮಾಡೋ ಜನ, ದಿನಗೂಲಿ ನಾವು ಮಾಡೋಂಥ ಜನ ಅಲ್ಲಿ ಸಂಬಳ ತಗೊಳ್ಳೋಂಥವ್ರಿಗೆ ಹೋಗಿ ದುಡ್ಡು ಕೊಡ್ತಾರೆ. ಅವ್ರು ನಮ್ಮ ಕೆಲಸ ಮಾಡೋಕೆ ಅಂತ ಇರ್ತಾರೆ, ಆದ್ರೂ ನಮ್ಮ ಕೆಲಸ ಆಗಲ್ತು ಅಂತ ದುಡ್ಡು ಕೊಡ್ತಾರೆ. ಇಲ್ಲಿ ಅವ್ರಿಗೆ ನಾವು ದುಡ್ಡು ಕೊಡೋ ತಪ್ಪು, ಅವ್ರಿಗೇನು ಗೊತ್ತಿರಲ್ಲ, ನಮ್ಮ ಕೆಲಸ ಆಗಬೇಕು, ದುಡ್ಡು ಕೊಡ್ಬೇಕಷ್ಟೇ, ಕೊಟ್ಬಿಡ್ತಾರೆ. ಆದ್ರೂ ಕೆಲವು ಕಡೆ ದುಡ್ಡು ತಗೊಂಡು ಕೆಲಸ ಮಾಡಿರೋದಿಲ್ಲ. ಬಟ್ ನಮ್ಮ ಜನ ಅರ್ಥ ಮಾಡ್ಕೋಬೇಕು. ನಮ್ಮ ಜನಗಳು ಎಚ್ಚೆತ್ಕೊಳ್ಳೋವರೆಗೂ ಸಾಧ್ಯನೇ ಇಲ್ಲ. ಯಾರೊಬ್ರು ದುಡ್ಡೇ ಕೊಡ್ಲಿಲ್ಲ ಅಂದ್ರೆ ಅವ್ರು ಕೆಲಸ ಮಾಡ್ಲೇಬೇಕಲ್ಲ, ಮಾಡ್ತಾರೆ.
ಅಂದರೆ ಯಾವುದೋ ಒಂದು ವರ್ಗ ಮಾಡುವಂಥ ತಪ್ಪುಗಳಿಗೆ ಆ ಬಡವರ್ಗ ಅದಕ್ಕೆ ಶೋಷಣೆಗೊಳಗಾಗ್ತಾ ಇದೆ.
ಹೌದು, ಯಾರೋ ಮಾಡೋ ತಪ್ಪುಗಳು ನಮ್ಮ ಜನಗಳಿಗೆ, ಬಡ ಜನಕ್ಕೆ ಗೊತ್ತೇ ಇರೋದಿಲ್ಲ, ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅವಾಗ ನಾವು ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಈಗಲೇ ಅಷ್ಟು ಕೊಟ್ಬಿಡ್ತೀನಿ, ನನ್ನ ಕೆಲಸ ಮಾಡ್ಕೊಟ್ಬಿಡ್ಲಿ, ಈ ಮನೋಸ್ಥಿತಿಯಲ್ಲಿ ನಮ್ಮ ಜನ ಇದ್ದಾರೆ. ಅದನ್ನು ಬಿಡಬೇಕು ಮೊದಲು ಜನ. ಏನೇ ಆದರೂ ಸರಿ, ಪ್ರತಿಯೊಬ್ಬರು ಡೈರೆಕ್ಟಾಗಿ ಅವ್ರ ಸೀನಿಯರ್ ಆಫೀಸರ್ಸ್ ಯಾರು ಇರ್ತಾರೋ ಅವ್ರು ಹೋಗಿ ಅರ್ಜಿ ಕೊಡಬೇಕು ಅಥವಾ ಅವ್ರಿಗೆ ಹೇಳ್ಬೇಕು. ಅವಾಗ ಬೇರೆ ದಾರಿ ಇಲ್ಲದೆ ಕೆಲಸ ಮಾಡ್ತಾರೆ. ಮಾಡಲೇಬೇಕು, ಇಷ್ಟು ದಿವಸ ಅಂತ ಇರುತ್ತೆ, ಮಾಡಲೇಬೇಕು, ಮಾಡ್ತಾರೆ.
ಸರ್, ಏನು ಇವಾಗ ಒಂದು ಹಲಗೂರು ಬಸ್ ಎಕ್ಸ್ಪ್ರೆಸ್ ಮಾಲೀಕರ ಒಂದು ಸರ್ವೆ ನಂಬರ್ 99ರ ಒಂದು ಪ್ರಕರಣ ಇದೆಯಲ್ಲ, ಇವಾಗ ಈ ಒಂದು ಪ್ರಕರಣ ಸರ್ ಭವಿಷ್ಯದಲ್ಲಿ ಒಂದು ತಾರ್ಕಿಕ ಹಂತಕ್ಕೆ ಹೋಗುತ್ತಾ ಸರ್ ಇದು?
ಹಾಂ, ಹೋಗಲೇಬೇಕು. FIR ಆಗಿದೆ. FIR ಆದಮೇಲೆ ಇನ್ವೆಸ್ಟಿಗೇಷನ್ ಮಾಡಲೇಬೇಕು. ಇದು ನನ್ನ ಪ್ರಕಾರ, ನಾವು ಸ್ಟಡಿ ಮಾಡಿರುವಂಥ ದಾಖಲೆಗಳ ಪ್ರಕಾರ ವಂಶವೃಕ್ಷ ಫೋರ್ಜರಿ ಆಗಿದೆ, ನಕಲಿ ದಾಖಲೆ ಸೃಷ್ಟಿಯಾಗಿದೆ. ನಕಲಿ ದಾಖಲೆ ಸೃಷ್ಟಿ ಅದಾದಮೇಲೆ ಖಾತೆ ಮಾಡ್ಕೊಂಡವ್ರೆ. ಇದರಲ್ಲಿ A1 ಆರೋಪಿ ಗೊತ್ತಿದ್ದು ಕೂಡ ರಿಜ್ವಾನುಲ್ಲಾ ಹೆಸರಿಗೆ ಪಾವತಿ ಖಾತೆ ಆಗಿರೋದು, ಅಕ್ರಮವಾಗಿ ವಂಶವೃಕ್ಷ ಸೃಷ್ಟಿ ಮಾಡಿ ದಾಖಲೆ ಮಾಡಿರೋದು ಗೊತ್ತಿದ್ದು ಕೂಡ ತಿಮ್ರಾಜು A1 ಇದನ್ನು ತನ್ನ ಹೆಂಡತಿ ಹೆಸರಿಗೆ ಕ್ರಯಕ್ಕೆ ತಗೊಳ್ತಾರೆ. ಸೊ ಹಂಗಾಗಿ ತಿಮ್ರಾಜು ಕೂಡ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಕಾನೂನು ಪೊಲೀಸ್ ಇನ್ವೆಸ್ಟಿಗೇಷನ್ ಬಂದರೆ ಕರೆಕ್ಟಾಗಿ ಮಾಡಲೇಬೇಕು. ಅದರಲ್ಲಿ ನಾವು ದಾಖಲೆಗಳು ಕೊಟ್ಟಿದ್ದೀವಿ, ಇವ್ರಿಗೆ ಗೊತ್ತಿತ್ತು ಇದು ಜಮೀರ್ ಅವ್ರ ಜಮೀನು ಅಂತೇಳಿ, ಜಮೀನು ತಂದೆ ಜಮೀನು ಅಂತೇಳಿ ಅವನೇ ಎರಡು ಮೂರು ಕಡೆ ಹೇಳಿಕೆ ಕೊಟ್ಟಿದ್ದಾರೆ ತಿಮ್ಮರಾಜು. ಸೊ ಹಂಗಾಗಿ ಅವ್ರಿಗೆ ಗೊತ್ತಿತ್ತು. ಗೊತ್ತಿದ್ದು ಕೂಡ ಫೋರ್ಜರಿ ಮೇಲೆ ಖಾತೆ ಏನಾಗಿದೆಯಲ್ಲ, ಅದರ ಆಧಾರದ ಮೇಲೆ ಇವ್ರು ಕ್ರಯಕ್ಕೆ ತಗೊಳ್ತಾರೆ. ಇಲ್ಲಿ ಫೋರ್ಜರಿ ಮಾಡಿರ್ತಕ್ಕಂಥ, ನಕಲಿ ದಾಖಲೆ ಸೃಷ್ಟಿ ಮಾಡಿರ್ತಕ್ಕಂಥ ರಿಜ್ವಾನುಲ್ಲಾ ಫ್ಯಾಮಿಲಿ ಪ್ಲಸ್ ಕ್ರಯಕ್ಕೆ ತಗೊಂಡಿರ್ತಕ್ಕಂಥ ತಿಮ್ಮರಾಜು ಆ್ಯಂಡ್ ಫ್ಯಾಮಿಲಿ ತಪ್ಪಿಸ್ಕೊಳಕ್ಕಾಗೋದೇ ಇಲ್ಲ ಸರ್.
ಸರ್, ಇವಾಗ ಒಟ್ಟು 16 ಜನಗಳ ಮೇಲೆ FIR ಆಗಿದೆ.
ಹೌದು.
ಸರ್, ಇವಾಗ FIR ಈಗ ನೆಕ್ಸ್ಟು ಫರ್ದರ್ ಆಗಿ ಇದನ್ನು ಚಾರ್ಜ್ ಶೀಟ್ ಸಲ್ಲಿಸುವಂಥ ಒಂದು ಪ್ರಕ್ರಿಯೆ ನಡೆಯುತ್ತಾ ಸರ್ ಇವಾಗ?
ಹಾಂ, ಮಾಡಲೇಬೇಕಲ್ಲ.
ಹ್ಞೂ ಹ್ಞೂ
FIR ಆದಮೇಲೆ ಅದು ಕೋರ್ಟ್ಗೊಂದು ವರದಿ ಸಲ್ಲಿಸಲೇಬೇಕು. ನನ್ನ ಅಭಿಪ್ರಾಯ, ಇದನ್ನು ಬಿ ರಿಪೋರ್ಟ್ ಆಗಲಿ ಸಿ ರಿಪೋರ್ಟ್ ಆಗಲಿ ಮಾಡೋಕ್ಕಾಗೋದಿಲ್ಲ, ಚಾರ್ಜ್ ಶೀಟೇ ಮಾಡಬೇಕು. ಚಾರ್ಜ್ ಶೀಟ್ ಮಾಡಿದ್ರು ಯಾರನ್ನೂ ಕೈ ಬಿಡೋಕ್ಕಾಗೋದಿಲ್ಲ. ಕೈ ಬಿಟ್ಟರು ಕೂಡ ಅದನ್ನು ಇವರು ಚಾಲೆಂಜ್ ಮಾಡ್ಬೋದು. ಬಟ್ ಇನ್ವೆಸ್ಟಿಗೇಷನ್ ಆಗುತ್ತೆ, ಚಾರ್ಜ್ ಶೀಟು ಆಗುತ್ತೆ.
ಸರ್, ಇವಾಗ ಹಲಗೂರು ಎಕ್ಸ್ಪ್ರೆಸ್ ಮಾಲೀಕರ ಸರ್ವೆ ನಂಬರ್ 99ರ ಒಂದು ಈ FIR ಪ್ರಕರಣದಲ್ಲಿ ಸರ್, ಎಷ್ಟು ಜನಗಳ ಮೇಲೆ FIR ದಾಖಲಾಗಿದೆ ಸರ್?
16 ಜನ. 16 ಜನ ಅಂದರೆ ಅದರಲ್ಲಿ ನಕಲಿ ದಾಖಲೆ ಸಂಚಲ್ಲಿ ಬರ್ತಕ್ಕಂಥ ತಿಮ್ಮರಾಜು, ಮತ್ತು ನಕಲಿ ದಾಖಲೆ ಸೃಷ್ಟಿ ಮಾಡಿ ವಂಶವೃಕ್ಷ ಫೋರ್ಜರಿ ಮಾಡಿರೋ ರಿಜ್ವಾನುಲ್ಲಾ ಫ್ಯಾಮಿಲಿ. ಅಂದರೆ ನಮ್ದು ಯಾರು ಈ ಪವಿತ್ರ ಅಂದರೆ A1 Thimmaraju ಮತ್ತು A6 A16 ಪವಿತ್ರ ಅವ್ರಿಗೆ ಏನು ಖಾತೆ ಬದಲಾವಣೆ ಮಾಡಿಸ್ತಾರೋ, ಕ್ರಯಕ್ಕೆ ಪಡ್ಕೊಳ್ತಾರೋ, ಕ್ರಯಕ್ಕೆ ಪಡ್ಕೊಂಡ್ಮೇಲೆ ರಿಜ್ವಾನುಲ್ಲಾ ನೇರವಾಗಿ ತನ್ನ ಖಾತೆ ಮಾಡಿಸ್ಕೊಂಡು ನೇರವಾಗಿ ಪವಿತ್ರಾಗಿ ಬರ್ಕೊಡ್ತಾರೆ. ಸೊ ಆಮೇಲೆ ಅವರು ಆ ರಿಜ್ವಾನುಲ್ಲಾ ಫ್ಯಾಮಿಲಿಯಿಂದ ಒಪ್ಪಿಗೆ ಪತ್ರ ಅಂತ ಒಂದು ರಿಜಿಸ್ಟರ್ ಮಾಡ್ತಾರೆ. ಈ ಆಸ್ತಿ ನಮ್ಮದೇ, ನಮ್ಮ ಕುಟುಂಬಕ್ಕೆ ಸೇರಿದ್ದು, ನಾವು ಪವಿತ್ರ ಅವ್ರಿಗೆ ಬರ್ಕೊಡೋಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಇನ್ನೊಂದು ಒಪ್ಪಿಗೆ ಪತ್ರ ಅಂತ ಮಾಡಿಸ್ತಾರೆ. ಅದರಲ್ಲಿ ರಿಜ್ವಾನುಲ್ಲಾ ಫ್ಯಾಮಿಲಿ ಬರ್ತಾರೆ. ಸೊ ಆ ರಿಜ್ವಾನುಲ್ಲಾ ಫ್ಯಾಮಿಲಿ ಕ್ರಯಕ್ಕೆ ತಗೊಂಡಂಥ ಸಂಚಲಿರ್ತಕ್ಕಂಥ ತಿಮ್ಮರಾಜು ಪ್ಲಸ್ ಅವ್ರ ಮಿಸಸ್ಸು ಜೊತೆಗೆ ರಿಜ್ವಾನುಲ್ಲಾ, ಉಳಿದವರೆಲ್ಲ ರಿಜ್ವಾನುಲ್ಲಾ ಫ್ಯಾಮಿಲಿ. ಅವರೆಲ್ಲ ಒಪ್ಪಿಗೆ ಪತ್ರ ಮಾಡ್ಕೊಟ್ಟಿರ್ತಾರೆ, ಇದು ನಮ್ಮದೇ ಆಸ್ತಿ, ನಾವು ತಿಮ್ಮರಾಜು ಕೊಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಅಂತೇಳಿ ಒಂದು ಒಪ್ಪಿಗೆ ಪತ್ರ ಮಾಡ್ಕೊಟ್ಟಿರ್ತಾರೆ. ಸೊ ಹಂಗಾಗಿ 16 ಜನ ಮೇಲೆ FIR ಆಗುತ್ತೆ. 16 ಜನದಲ್ಲಿ ಈ ಸಂಚಲ್ಲಿ ಭಾಗಿಯಾಗಿರೋರು ಮತ್ತು ಈ ಸಂಚಲ್ಲಿ ಒಳಗಾಗಿರೋರು, ಇಷ್ಟು ಜನಗಳ ಮೇಲೆ FIR ಆಗಿದೆ. ಇಷ್ಟು ಜನಗಳ ಮೇಲೆ ಚಾರ್ಜ್ ಶೀಟ್ ಮಾಡಲೇಬೇಕಾಗ್ತದೆ. ಚಾರ್ಜ್ ಶೀಟ್ ಮಾಡ್ತಾರೆ. ನನ್ನ ಅನುಭವದಲ್ಲಿ ಮತ್ತು ನಾನು ಈ ಡಾಕ್ಯುಮೆಂಟ್ನ ಸ್ಟಡಿ ಮಾಡಿದಾಗ ಯಾರೊಬ್ಬರನ್ನೂ ಕೈ ಬಿಡೋಕ್ಕಾಗೋದಿಲ್ಲ, ಎಲ್ಲರ ಮೇಲೂ ಚಾರ್ಜ್ ಶೀಟ್ ಮಾಡಲೇಬೇಕಾಗ್ತದೆ, ಮಾಡ್ತಾರೆ. ಅದು ಬೇರೆ ದಾರಿ ಇಲ್ಲ, ಮಾಡಲೇಬೇಕಾಗುತ್ತೆ. ಈಗಾಗಲೇ ಇನ್ಸ್ಪೆಕ್ಟರ್ ಮೇಲೆ ದೂರಿದೆ. ಇನ್ಸ್ಪೆಕ್ಟರ್ ಮೇಲೆ ದೂರ ಇರೋದ್ರಿಂದ ಅವ್ರು ಮತ್ತೆ ಡ್ರಾಮಾ ಮಾಡೋಕ್ಕೆ ಬರೋದಿಲ್ಲ. ಡ್ರಾಮಾ ಮಾಡಿದ್ರೆ ನಮಗೆ ಈಗಾಗಲೇ ನಾವು ಕೊಟ್ಟರು ದೂರಿಗೆ ದಾಖಲೆ ಕೊಟ್ಟಂಗೆ ಆಗ್ತು, ಮತ್ತು ನಾವು ಸಾಬೀತು ಮಾಡೋಕ್ಕೆ ಅನುಕೂಲ ಆಗ್ತದೆ. ಹಂಗಾಗಿ ಅವ್ರು ಬಿಡಲ್ರು. ಹಂಗೂ ಬಿಟ್ಟರೆ ಅವ್ರಿಗೆ ಚಾಲೆಂಜ್ ಮಾಡೋಕ್ಕೆ ಅವಕಾಶ ಇದೆ, ದೂರುದಾರರಿಗೆ ಅವ್ರು ಚಾಲೆಂಜ್ ಮಾಡ್ತಾರೆ. ಸೊ ಇಲ್ಲಿ ಈ ಪ್ರಕರಣದಲ್ಲಿ ನಾವು ಸರ್ಕಾರಿ ಅಧಿಕಾರಿಗಳನ್ನ ಪಾರ್ಟಿ ಮಾಡಲಿಲ್ಲ. ಆ್ಯಕ್ಚುಲಿ ಈ ಪ್ರಕರಣದಲ್ಲಿ ಸರ್ಕಾರಿ ಅಧಿಕಾರಿಗಳು ಕೂಡ ಸಂಚಿಗೆ ಬರ್ತಾರೆ, ಮತ್ತು ಅಧಿಕಾರ ದುರುಪಯೋಗಕ್ಕೆ ಬರ್ತಾರೆ, ಭ್ರಷ್ಟಾಚಾರದ ವ್ಯಾಪ್ತಿ ಬರುತ್ತೆ ಇಲ್ಲಿ. ಸರ್, ಈ ಪ್ರಕರಣದಲ್ಲಿ ಈಗಾಗಲೇ AC ಕೋರ್ಟಲ್ಲಿ ಒಂದು ಪ್ರಕರಣ ದಾಖಲಾಗಿರ್ತದೆ. ಅದರಲ್ಲಿ RI ಮತ್ತು VA ಸ್ಥಳ ಮಹಜರ್ಗೆ ಅಂತ ಬರ್ತಾರೆ. ಈ ಜಮೀನು ಯಾರ್ದು ಅಂತೇಳಿ ಇದೇ A1 ಆರೋಪಿ ತಿಮ್ರಾಜು ಈ ಜಮೀನು ಯಾರಿಗೆ ಸೇರಬೇಕು ಅಂತಲೂ ಹೇಳಿರ್ತಾರೆ. ಈ ಜಮೀನು ಯಾರ್ದು ಅಂತ ಗೊತ್ತಿರ್ತದೆ. ಆದರೂ ಕೂಡ ರಿಜ್ವಾನುಲ್ಲಾ ನಕಲಿ ವಂಶವೃಕ್ಷ ತೆಗೆದುಕೊಂಡೋಗಿ ತಾಲೂಕು ಆಫೀಸಿಗೆ ಕೊಡ್ತಾರೆ. ನಕಲಿ ವಂಶವೃಕ್ಷದ ಆಧಾರದ ಮೇಲೆ ಇಲ್ಲಿ ಪೌತಿ ಖಾತೆ ಆಗುತ್ತೆ. ಇದು ತಾಲೂಕು ಅಧಿಕಾರಿಗಳಿಗೆ ಗೊತ್ತಿಲ್ಲದೆ ಇಲ್ಲ. ಒಂದ್ ವೇಳೆ ಗೊತ್ತಿಲ್ಲ ಅಂದ್ರೂ ಸರಿ ಅದನ್ನ ಪರಿಶೀಲನೆ ಮಾಡಬೇಕು. ಹಿಂದೆ ಯಾರ ಹೆಸರಲ್ಲಿತ್ತು, ಇವ್ರ ಕುಟುಂಬ ಏನು. ಇಲ್ಲಿ ಇನ್ನೊಂದು ನಾವು ಮೇಜರ್ ಪ್ರಕರಣ ಏನಪ್ಪಾ ಅಂದ್ರೆ ವಂಶವೃಕ್ಷ RD ವಂಶವೃಕ್ಷ ಅಂದ್ರೆ ತಾಲೂಕು ಕಚೇರಿಯಿಂದ ಉಪ ತಹಸೀಲ್ದಾರರಿಂದ ಪಡೆದಂತ ವಂಶವೃಕ್ಷದ ಆಧಾರದ ಮೇಲೆ ಪೌತಿ ಖಾತೆ ಮಾಡಬೇಕು. ಇಲ್ಲಿ ಚಾಪಾ ಕಾಗದ ಅಂದ್ರೆ ನೋಟ್ರಿ ಅವ್ರ ಮುಂದೆ ಚಾಪಾ ಕಾಗದದಲ್ಲಿ ಮಾಡತಕ್ಕಂಥ ಪ್ರಮಾಣ ಪತ್ರದ ಆಧಾರದ ಮೇಲೆ, ಅದೇ ವಂಶವೃಕ್ಷ ಪ್ರಮಾಣ ಪತ್ರದ ಆಧಾರದ ಮೇಲೆ ಖಾತೆ ಮಾಡ್ತಾರೆ. ಇಲ್ಲಿ RD ವಂಶವೃಕ್ಷ ಹಾಗೇ ಇಲ್ಲ. ಆ ಫೇಕ್ ವಂಶವೃಕ್ಷದ ಮೇಲೆ ಖಾತೆ ಮಾಡೋಕ್ಕೂ ಬರೋದಿಲ್ಲ, ಜೊತೆಗೆ RD ವಂಶವೃಕ್ಷ ಇಲ್ದೇನೂ ಮಾಡಕ್ ಬರೋದಿಲ್ಲ. ಆದ್ರೂ ಕೂಡ ಇಲ್ಲಿ ಖಾತೆ ಬದಲಾವಣೆ ಆಗುತ್ತೆ. ಅಂದ್ರೆ ಅವ್ರೇನು ತಾಲೂಕು ಆಫೀಸರ್ ಅವ್ರು ಗೊತ್ತಿಲ್ಲದೆ ಮಾಡಿಲ್ಲ, ತಹಸೀಲ್ದಾರ್ಗಾಗ್ಲಿ RI VAಗಳಿಗಾಗ್ಲಿ ಅವ್ರು ಗೊತ್ತಿಲ್ಲದೆ ಮಾಡಿಲ್ಲ. ಸೊ ಹಂಗಾಗಿ ಈ ಪ್ರಕರಣದಲ್ಲಿ ಅವರು ಕೂಡ ಬರಬೇಕಾಗಿತ್ತು. ನಾವು ಇಲ್ಲಿ ಸರ್ಕಾರಿ ಅಧಿಕಾರಿಗಳ ಮೇಲೆ FIR ಮಾಡ್ಬೇಕಂದ್ರೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ತಗೋಬೇಕು, ಅದೊಂದು ನಿಯಮ ಇದೆ. ಸೊ ಅದು ನಮ್ಗೆ ಇವ್ರ ಮೇಲೆ FIR ಮಾಡೋದಕ್ಕೆ ಅಡ್ಡಿ ಆಗಬಾರ್ದು ಅಂತೇಳಿ, ಈ ಆರೋಪಿಗಳ ಮೇಲೆ FIR ಮಾಡೋದಕ್ಕೆ ಅಡ್ಡಿ ಆಗಬಾರ್ದು ಅಂತೇಳಿ ಅವ್ರನ್ನ ಕೈ ಬಿಟ್ಟಿದೀವಿ. ಈ ಪ್ರಕರಣದಲ್ಲಿ ಆರೋಪಿಗಳು ಮಾಡಿಲ್ಲ. ಸೊ ಈಗ ಅವ್ರ ಮೇಲೆ ಪ್ರತ್ಯೇಕವಾಗಿ ನಾವು ಪ್ರಾಸಿಕ್ಯೂಷನ್ ಪರ್ಮಿಷನ್ ತಗೊಂಡು FIR ಮಾಡ್ಬೋದು, ಅಥವಾ ನೇರವಾಗಿ ಲೋಕಾಯುಕ್ತ ಸ್ಪೆಷಲ್ ಕೋರ್ಟ್ಗೆ ಅಥವಾ ಲೋಕಾಯುಕ್ತ ಬೆಂಗಳೂರು ಲೋಕಾಯುಕ್ತಕ್ಕೆ ನಾವು ನೇರವಾಗಿ ಕೇಸ್ ಫೈಲ್ ಮಾಡ್ಬೋದಾಗಿದೆ. ಸದ್ಯದಲ್ಲೇ ಲೋಕಾಯುಕ್ತಕ್ಕೂ ಫೈಲ್ ಮಾಡ್ತಾ ಇದೀವಿ. ಕ್ರಿಮಿನಲ್ ಕೇಸ್ ಫೈಲ್ ಮಾಡೋದಕ್ಕೆ ಸರ್ಕಾರದಲ್ಲಿ ಪರ್ಮಿಷನ್, ಪ್ರಾಸಿಕ್ಯೂಷನ್ ಪರ್ಮಿಷನ್ಗೂ ಕೂಡ ಈಗ ಸದ್ಯದಲ್ಲೇ ಅದು ಪ್ರೋಸೆಸ್ ಶುರು ಆಗ್ತದೆ.
ಸರ್, ರವಿಕುಮಾರ್ ಅವರೇ, ಈ ಒಂದು ಸುದ್ದಿ ತಾಲೂಕಿನಾದ್ಯಂತ ದೊಡ್ಡ ಮಟ್ಟದಲ್ಲಿ ಒಂದು ಜನಗಳು ಇದನ್ನು ನೋಡಿದ್ದಾರೆ, ಸಾಕಷ್ಟು ಚರ್ಚೆನೂ ಮಾಡಿದ್ದಾರೆ. ಆದರೆ ಎಲ್ಲ ಒಂದು ಶ್ರೇಯ ನಿಮಗೆ ಸಲ್ಲಬೇಕು ಅಂತ ನಾನು ನಿಮಗೊಂದು ಧನ್ಯವಾದ ತಿಳಿಸ್ತಾ ಇದ್ದೀನಿ ಸರ್.
ಇಲ್ಲ ಸರ್, ಇದು ನನ್ನ ಪ್ರಯತ್ನ. ನಾನು ಸಾಮಾಜಿಕವಾಗಿ ಏನು ಹೋರಾಟ ಮಾಡ್ಕೊಂಬಂದಿದ್ದೀನೋ ಅದು ನಾನು ಮಾಡ್ಕೊಂಬಂದು ನಾನು ಕಂಡದ ವಿಚಾರಗಳನ್ನ ನನ್ನ ಅನುಭವದಲ್ಲಿ ಇಲ್ಲಿವರೆಗೂ ನನಗೆ ಸಿಕ್ಕಿರೋ ಅನುಭವಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಂಡೆ ಮತ್ತು ಪೊಲೀಸ್ನವ್ರ ಜೊತೆ ಪೊಲೀಸ್ನವ್ರ ವಿರುದ್ಧ ಏನೇನೆಲ್ಲ ಮಾಡೋಕ್ಕೆ ಸಾಧ್ಯ ಇತ್ತು ನಾನು ಮಾಡಿದೆ. ಚುರುಕು ಮುಟ್ಸೋಕ್ಕೋಸ್ಕರ ಅವ್ರೇನು ಇಷ್ಟೆಲ್ಲ ಮಾಡ್ಕೊಂಬಂದಿದ್ದಾರೆ, ಯಾರೋ ಒಬ್ಬ ಬಂದು ಹಿಂಗೆ ತೊಂದರೆ ಕೊಡ್ತಾನೆ ಅಂತ ಗೊತ್ತಾಗಲಿ, ಯಾರಾದರೂ ಒಬ್ಬರು ಬರ್ತಾರೆ, ಯಾರಾದರೂ ಒಬ್ಬರು ಬಂದ್ರೆ ಏನಾಗುತ್ತೆ ಅಂತ ಗೊತ್ತಾಗಲಿ ಅಂತೇಳಿ ಮಾಡಿದೆ. ಇಲ್ಲಿ ಜನಕ್ಕೆ ಮುಟ್ಟಿದ್ದು ನಿಮ್ಮಿಂದ. ಸಾರ್ವಜನಿಕವಾಗಿ ನಾವು ಹೋರಾಟ ಮಾಡ್ತೀನಿ ಅಷ್ಟೇ. ಹೋರಾಟ ಮಾಡಿ ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೋಬೋದು, ಅಷ್ಟು ರೀಚ್ ಆಗೋದಿಲ್ಲ. ಮಾಧ್ಯಮದಲ್ಲಿ ರೀಚ್ ಆಗಿರೋದು, ಜನಕ್ಕೆ ಮುಟ್ಟಿರೋದು. ನಾನೀಗ ಮಾಧ್ಯಮಕ್ಕೆ ಧನ್ಯವಾದ ತಿಳಿಸ್ಬೇಕು.